ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. Welcome back to my YouTube channel. Please ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಮತ್ತು ಬೆಲ್ಲೈಕಾನ ಕ್ಲಿಕ್ ಮಾಡಿ, ಎಲ್ಲ ನೋಟಿಫಿಕೇಷನು ಬರುತ್ತೆ. ನಾನು ಡೈಲಿ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ. Thank you so much. ಕುರಿ ಶೆಡ್ಡಿಗೆ ಹಾಕೋಣ ಅಂತ ತಗೊಂಡೋಗ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಬಿಸಿಲು ಬಂದೈತೆ. ಕರ ಇದೊಂದು ಕರನೇ ಇಲ್ಲಿ ಕಟ್ಟಾಕಿರೋದು ಎಲ್ಲನೂ. ಅಲ್ಲೊಂದೆರಡು ಕಟ್ಟಾಕಿದ್ದೀವಿ. ಅಲ್ಲಿ ಆಲ್ರೆಡಿ ಬಡ್ಕಂತಾವ್ ನೋಡಿ ಮೇಲೆ. ಇವ್ರುಗಳನ್ನ ತಗೋಗಕ್ಕೆ ಬಿಡಲ್ಲ ನಾನು ಫೋನ್ ಇಟ್ಕೊಂಡ್ರೆ. ನೋಡಿ ಆಲ್ರೆಡಿ ಇಲ್ಲಿಂದಾನೇ ಝೂಮ್ ಆಗ್ತಾವ್ರೆ ತಿನ್ನೋಕೆ. ಬಂದೆ ನೋಡಿ ಹೆಂಗೆ ಬಡ್ಕತ್ತವ್ರೆ ಅಂತ. ಇವರೆಲ್ಲರನ್ನೂ ಓಡ್ಸೋದು ಈಗಿರೋದು ನನಗೆ. ಹಾಕಿದ್ದಾಯಿತು, ತಿಂತಾ ಇದ್ದಾವೆ. ಜಾಗ ಚೇಂಜ್ ಮಾಡಿಬಿಟ್ಟಿದ್ದೀನಿ ಇವತ್ತು. ಸ್ವಲ್ಪ ಈ ಕಡೆಗೆ ಹಾಕಿದ್ದೀವಿ, ಇನ್ನೊಂದು ಒಂದು ಕಡೆಗೆ 8, ಒಂದು ಕಡೆಗೆ 6 ಈ ಥರ ಹಾಕಿದ್ದೀವಿ. ಇವ್ರನ್ನ ಈ ಕಡೆ ಲಾಸ್ಟಲ್ಲಿ ಕಟ್ಟಾಕ್ಬಿಟ್ಟಿದ್ದೀವಿ ಇವ್ರನ್ನ. ಇವ್ರು 4 ಜನ. ಇವರು ಮರಿಗಳು ಬಿಟ್ಕೊಂಡ್ರೆ ಆಯ್ತವೆ ಒಟ್ಟಿನಲ್ಲಿ. ಕುರಿಗಳನ್ನ ಮೇಂಟೈನ್ ಮಾಡೋದೇನು ಕಷ್ಟ ಅಲ್ಲ, ಹಸುಗಳನ್ನ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಮೇವಿತ್ತು ಅಂದರೆ ಕುರಿಗಳನ್ನ ಆರಾಮ್ಸೆ ಸಾಕೋಬೋದು, ಏನು ಹಿಂಸೆ ಅಂತ ಅನಿಸಲ್ಲ. ಕುರಿಗಳಿಗಿಂತ ಆಡು ಅಂದರೆ ಆಟಗಳು ಸಾಕೋದು ಇನ್ನೂ ಈಸಿ ಆಗುತ್ತೆ. ಇಷ್ಟು ನಮ್ಮ ಕುರಿ ಶೆಡ್. ಹಾ ಬಾರವ ಕುರಿ ಶೆಡ್ಡಿಗೆ ಬಾರ್ಲಾ. ನೀರು ಖಾಲಿಯಾಗಿದೆ, ನೀರು ಹಾಕಬೇಕು. ಬಾರ್ಲಾ ವರು. ಹಾಂ, ನೀರು ಚೇಂಜ್ ಮಾಡಬೇಕಲ್ಲ ಅಂತ ತೊಳೆದು ಇವತ್ತು. ಹಾಂ, ಯಾರದು? ಮಿಯಾ. ಆಲ್ರೆಡಿ ಹೊರಗೆ ಸ್ಥಾನ ಆಯಿತು.
ಅದು ಅಳ್ತಾ ಇರೋದ, ಬಡ್ಕೊಂತ ಇರೋದ? ಬೇಡವರು ಗೀರಿಸ್ಕತಿ, ಅದು ಕೊಟ್ಬಿಡು ಅವ್ರ ಅವ್ವಂಗೆ. ಚಿನ್ನು ಬೇಡ, ಮಕ್ಕ ಗೀರಿಸ್ಕತಿ, ಬಿಟ್ಬಿಡು ಬಿಟ್ಬಿಡು. ಜೋಜೋ ಹೇಳ್ತಾವಳ ಅದಕ್ಕೆ, ಅದೇನೊಳೆ ಬಡ್ಕತಾ ಇದೆ. ಗುರುಬ್ರಹ್ಮ ಗುರುಬ್ರಹ್ಮ ಹೇಳು, ಗುರುಬ್ರಹ್ಮ ಹೇಳ್ಬೇಕಪ್ಪ, ಹೇಳು ಗುರುಬ್ರಹ್ಮ, ಜೋರಾಗಿ ಹೇಳು. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈಸೇ ಗುರುವೇ ನಮಃ. ಹೇಳು ಗುರುವೇ ನಮಃ ಹೇಳು. ಯಪ್ಪ, ನಿನ್ನನ್ನು ಹಿಡಿಯೋದು ಒಂದೇ, ಸುಮ್ಮನೆ ಇರೋದು ಒಂದೇ. ಹೋಯ್ತೀನಿ ಬಿಡು ನಾನು, ಬಾಯ್. ಆಟ ಆಡೋದು ನೀನಲ್ಲಿ ಈಚೆಲಿ ಈಚೆಲ್ಲ ಆಟ ಆಡವ. ಕಡ್ಡಿ ಹೊಡಿಯೋಣ. ನಾನು ಯಾರು ನಿನಗೆ? ನಾನು ಮಾತಾಡ್ಸಲ್ಲ ಹೋಗು. ಬೇಕಿತ್ತು ನಂಗೆ ಮಾತು. ಕಡ್ಡಿ ಹೊಡೆಯೋಣ ಅನ್ಕೊಂಡು ಹಾಕೊತಾ ಇದ್ದೀನಿ ಕುರಿಗಳಿಗೆ. ಸ್ವಲ್ಪ ಕಡ್ಡಿ ಹೊಡ್ಕೊಂಡ್ರೆ ಹೆಲ್ಪ್ ಆಗುತ್ತಲ್ವ, ಎಳೆ ಕಡ್ಡಿ ಆದರೂ ಹೊಡ್ಕೊತಾ ಇದ್ದೀನಿ.
ಮೇಡಮ್ ಅವ್ರು ಮನುಷ್ಯಂಗೆ ಕೂತ್ಕೊಬಿಟ್ಟವ್ರೆ. ವಾರ ಮುಗ್ಸಿದ್ರಾ? ಮಾತಾಡ್ಸಲ್ವಾ? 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 ಮಾತಾಡಿಸ್ತೀಯಾ? Love you. ಹ್ಞೂ, ಮಾತಾಡಿಸ್ತೀನಿ. ಹಾಂ, ಹಿಡಿದ್ಲು. ಅದು ಯಾವುದೋ ಕಸದ ಅಲ್ಲಿ ಸೋಫಾ ಸಂತ ನಾಲ್ಕು ಆಮೇಲೆ ತೋರಿಸ್ತೀನಿ, ಸಂಜೆ ಮೇಲೆ, ಸಂಜೆ ಮೇಲೆ. ಅದೇ ಚಿಕ್ಕ ಕಡ್ಡಿ ಹಾಕೊಂಡು ಹೊಡ್ಕೊಳ್ಳೋಣ ಅನ್ಕೊಂಡು ಹೊಡ್ಕೊತಾ ಇದ್ದೀನಿ. ಕುರಿಗಳಿಗಾಗುತ್ತೆ. ಇವು ಸಣ್ಣ ಬೀಳ್ತೈತೆ. ಇಷ್ಟೈತೆ. ಇದೆಲ್ಲ ತೊಡ್ಕೊಂಡು ಅಂತ ಗುಡ್ಡೆ ಹಾಕೊಂಡು ತುಂಬಿಟ್ಕೊತೀನಿ. ಮೆಕ್ಕೆಜೋಳ ಹಾಕಿದ ಮೇಲೆ ಹಾಕ್ತೀನಿ, ಕರೆಂಟ್ ಹೋಗುತ್ತೆ ಅಂತ ಹೊಡ್ಕೊಂಡಿರೋದಷ್ಟೇ ನಾನೀಗ. ಕರೆಂಟ್ ಹೋದ್ರೆ ಹಿಂಸೆ ಆಗುತ್ತೆ ಅಂತ. ಸೈಲೇಜ್ ಮಾಡ್ಕೊಳ್ಳೋವು ಪ್ರತಿ ಸಲ ಖಾಲಿ ಆಗೈತೆ. ಈ ಸಲ 2 ಬ್ಯಾಗ್ ಮಾಡ್ಕೊಂಡಿದ್ವು, ಖಾಲಿ ಆಯಿತು. ಹಸುಗೆ ಕುರಿಗೆ ಹಾಕಿ ಹೆಸರು ಗಿಡ ಬಿಡಿಸ್ಕೋಬೇಕು. ತಂದು ತಂದು ಹಾಕ್ತಾವ್ರೆ ಆಲ್ರೆಡಿ. ಇವೆಲ್ಲ ಕೆಲಸ ಮುಗಿದ್ಮೇಲೆ ಹೆಸರು ಗಿಡ ಬಿಡಿಸ್ಬೇಕು, ರೆಸ್ಟೇ ಸಿಗೋದಿಲ್ಲ ಒಟ್ಟಿನಲ್ಲಿ. ಎಷ್ಟು ಬಿಡಿಸಿದ್ದೀವಿ. ಸ್ವಲ್ಪ ಬಿಸಿಲಿತ್ತು ಅಂತ ಒಣ ಆಗ್ತಾ ಯಾಕೋ ಮೋಡ ಮೋಡ ಆಗ್ಬಿಟ್ಟೈತೆ, ಮಳೆ ಬರೋ ಥರ. ತಗೊಂಡ್ಬಿಡ್ಸು.
ಬಿಸಿಲು
ಅಲ್ವಾ?
ನಿಂದ ಅಯ್ಯಪ್ಪ ನಂದೇ. ಅದಕ್ಕೆ ಸಂಜೆ ಹಂಗ್ ಜಾಯಿಂಟ್ ಹಾಕೋರಲ್ಲಕ್ಕ, ಟೇಪ್ ಹೊಡೆದವ್ರಲ್ಲ, ಅಲ್ಲಿ ಬಿಟ್ಟೋಗೋದಲ್ಲ, ಅಲ್ಲಿ ಕೈ ಹಾಕೊಳ್ಳಿ. ನಾನು ನೋಡ್ದೆ ಈಗ.
ನಾನು ಏನಾರು ಹಿಡ್ಕೊಂಡಿದ್ದೆ.
ಏನು ಮಾಡಬೇಕಿತ್ತು?
ದೇವ್ರು ಹೆಂಗ್ ಹೆಂಗ್ ಕಾಪಾಡ್ತಾವ ನೋಡಿ ನಿನ್ನ.
ನಂಬಿರೋದಕ್ಕೆ. ಹ್ಞೂ ಸರಿ, ಬೇರೆ ತಗೊಂಬ.
ಒಂದ್ಸತಿ ಚಂದ ಜೊತೆ ಆಟ ಮಾಡ್ಬೇಕಾರೆ ಬಲೂನ ಇಟ್ಕೊಂಡ್ ಆಡ್ಬಿಡ.
ಬಿಸಿಲು ಬಂದಿತ್ತು, ಈಗ ಆಲ್ರೆಡಿ ಮತ್ತೆ ಮಳೆ ಬರ್ತಾ ಇದೆ. ಕುರಿಗಳಿಗೆ ಮಳೆ ಬತ್ತೈತೆ, ತಗೊಬಂದು ಹಾಕಿದ್ದೀನಿ, ತಿಂತಾವೆ. ಅವ್ರು ನೋಡಿ ಫುಲ್ ಪೀಡೆಲ್ಲನ ಹಂಗೆ ಬಾನಿ ಒಳಗೆ ಬಿಟ್ಕೊಬಿಟ್ಟವ್ರೆ ಇವರು. ಇವರಿಬ್ರು ಅವ್ರ ಅಮ್ಮಂತ ಮಗಳವ್ರೆ. ಕರಿಯನ್ ನೋಡಿ, ಕರಿಯ ಹಿಡ್ಕತಾಳೆ ಅಂತ ಓಡ್ತಾನೆ. ಇವ್ರು ಮೂರು ಜನ ಅವ್ರ ಅಮ್ಮಂತ ಮಗವ್ರೆ. ಈಗ ಹಿಡ್ಕೋಬೇಕು. ಇವ್ರಿಗೆ ಬಾಯಿ ಬಸ್ಲೆ ಇದ್ದಾವೆ. ಮೂರು ಜನನೂ ಇಲ್ಲೇ ಅವ್ರೆ. ಅವ್ರಿಗೆ ಬಾಯಿ ಬಸ್ಲಾಗವೆ, ಹಿಡ್ಕೋಬೇಕು. ಈಗ ಹಿಡ್ಕೊಂಡು ತಗೋಗಿ ಮ್ಯಾಕ್ ಬಿಡ್ಬೇಕು. ಬನ್ರ ಹೋಗೋಣ, ಬನ್ರವ. ಇವ್ರಿಗೂ ಕೂಡ ಬಾಯಿ ಬಸ್ಲೆ ಆಗೈತೆ ನೋಡಿ. ಇಲ್ಲಿ ಬಸ್ಲೆ ಸೊಪ್ಪು ಅಂತ ಏನೋ ಬರ್ತದಂತೆ, ಅದನ್ನು ತಿಂದರೆ ಹಂಗೆ ಆಯ್ತದಂತೆ. ನೋಡಿ ಇಲ್ಲಿ ಹೆಂಗೆ ಮಾಡ್ಕೊಂಡೈತೆ ಬಾಯಿ ಬಸ್ಲೆಯ. ಎರಡಕ್ಕಾಗವೆ, ಅದಕ್ಕೂ ಕೂಡ ಆಗೈತೆ ಬಾಯಿ ಬಸ್ಲೆ. ಫೈನಲಿ ಕೂಡಾಕ್ತೆ ಎಲ್ಲನೂ. ಟೋಟಲಾಗಿ 10 ಮರಿ, 10 ಮರಿನೂ ಕೂಡಿದ್ದೀನಿ. ಇವೀಗ ಮೇಯಕ್ಕೆ ಹೋಯ್ತವೆ ಇವಿಷ್ಟುವೆ. ಹಾಗೆ ನಮ್ಮ ಮನೆ ಹತ್ರ ಅಣಬೆ ಹುಟ್ಟಿತ್ತು, ಅದನ್ನು ಕೂಡ ವಿಡಿಯೋ ಮಾಡ್ಕೊಂಡೆ ನಾನು ಚಿಕ್ಕದಾಗಿ.
ಈಗ ನಿಜವಾಗ್ಲೂ ತೋಟದಿಂದ ಕೊಯ್ತಿದ್ದೀರಾ?
ಚೆನ್ನಾಗಿ ಕಾಣಿಸ್ತಿತ್ತು, ನಾವೇನು ತಿನ್ನಲ್ಲ, ಹಾಗಾಗಿ ಸುಮ್ಮನೆ ಅಲ್ಲೇ ವೇಸ್ಟ್ ಆಯಿತು, ಅದು ಮರ್ತೇ ಹೋಯಿತು ಒಟ್ಟಿನಲ್ಲಿ.
ಇದು ಮಧ್ಯಾಹ್ನದ ಕೊನೆಯ ಆಹಾರ ನಮ್ಮ ಆಡುಗಳಿಗೆ, ಕುರಿಗಳಿಗೆ ಹಾಕಾಗೈತೆ. ಇನ್ನು ಕುರಿ ಕಸ ತೊಳಿಬೇಕು ಇವತ್ತು, ಇಲ್ಲೆಲ್ಲ ತೊಳ್ಕೊಬೇಕು ಒಟ್ಟಿನಲ್ಲಿ. ತೊಳ್ಕೊಂಡು ನೀರು ತುಂಬಿಸ್ಬೇಕು. ಎಲ್ಲನೂ ಚೆಲ್ಕೊಂತಾವೆ ಕೆಳಗಡೆ ಓದೋ. ಅವರೊಬ್ರು ಕುರಿ ಕಸ ತೊಳೆದ್ರೆ ಕುರಿ ಶೆಡ್ಡಿಂಗ್ ಕೆಲಸ ಮುಗೀತು. ಇನ್ನು 3 ಗಂಟೆವರೆಗೂ ಏನೂ ಕೆಲಸ ಇಲ್ಲ. ಇವಾಗ ಸ್ಟಾರ್ಟ್ ಮಾಡ್ತೀವಿ ಕುರಿ ಕಸ ತೊಳೆಯೋಕೆ ಒಟ್ಟಿನಲ್ಲಿ. ನೀರು ಕುಡ್ಸೋ ಟೈಮ್ ಆಗೈತೆ, ನೀರು ಕುಡಿಸ್ತಾ ಇದ್ದೀನಿ ಒಟ್ಟಿನಲ್ಲಿ. ಎಲ್ಲಕ್ಕೂ ನೀರು ಕುಡಿಸಿ ಕುರಿ ಕಸ ತೊಳೆಯೋಕೆ ಹೋಗಬೇಕು. ಈಗ ಸೊಂಟ ಕುರಿ ಶೆಡ್ಡಿಗೆ ನೀರು ಉಯ್ತಾ ಇದ್ದೀನಿ. ಉಯ್ತಿದ ಕೂಡಲೇ ನೀರು ಕುಡಿತಾವೆ. ಅದರಲ್ಲೂ ಇತ್ತು, ಬಟ್ ಅದರಲ್ಲಿರೋ ನೀರು ಇಲ್ಲ, ಕುಡ್ಕೊಂಡು ಖಾಲಿ ಮಾಡವೆ. ಒಟ್ಟಿನಲ್ಲಿ ಡೈಲಿ ಹುಯ್ಬೇಕಾಗೈತೆ. ಸೈ ಟಪಕ್ ನೋಡಿ. ಇನ್ನು 2,000 ಬೇಕು, ವಾತಂಗು ಕುಡಿಸ್ಬೇಕು. ಫೈನಲಿ ಎಲ್ಲಕ್ಕೂ ನೀರು ತುಂಬಿದೆ, ಅಲ್ಲಿದ ಇಟ್ಟಿದ್ದೀನಿ. ತುಂಬ ಆಯಿತು ಒಟ್ಟಿನಲ್ಲಿ ಫೈನಲಾಗಿ ನೀರು. ಈಗ ಕುರಿ ಕಸದ ಮಳೆ ಬೇರೆ ಜೋರಾಗಿ ಬತ್ತೈತೆ ಒಟ್ಟಿನಲ್ಲಿ. ಕುರಿ ಕಸ ತೊಳಿಬೇಕು. ಕುರಿ ಕಸ ತೊಳೆದು ಮುಗಿಸಿದ್ರೆ ಇವಾಗ ಕೆಲಸ ಮುಗಿದು 4 ಗಂಟೆ 3 ಗಂಟೆವರೆಗೂ ಅಂತ ಲೆಕ್ಕ ಒಟ್ಟಿನಲ್ಲಿ. ಇವ್ರಿಗೂ ಕೂಡ ಸಪ್ರೇಟಾಗಿ ಇಟ್ಟು ಕುಡ್ಸಿದ್ದೀನಿ. ಇವರಂತೂ ಹುಟ್ಟು ಗಲೀಜು ಅಂದರೆ ಇದು ಹುಟ್ಟು ಗಲೀಜಿದು. ಎಷ್ಟು ಗಲೀಜು ಮಾಡ್ತಾನೆ ಅಂದರೆ ತುಂಬಾ ಗಲೀಜು ಮಾಡ್ತಾನೆ. ಅಯ್ಯೋ, ನಾನೇ ಕ್ಯಾಮ್ರಾ ಉಲ್ಟ. ಹುಟ್ಟು ಗಲೀಜು ಇವನು. ಎಲ್ಲನೂ ಅವನಿರೋ ಕಡೆ ಎಲ್ಲ ಗಲೀಜು ಮಾಡ್ಕೊಬಿಡ್ತಾನೆ ಒಟ್ಟಿನಲ್ಲಿ. ಇವನಿರೋ ಕಡೆ ತೊಡ್ಕೊಳ್ಳೇಬೇಕು ಅಂದ್ಕೊಳ್ಳಿ ಒಟ್ಟಿನಲ್ಲಿ. ಈ ಕರಿಯ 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 ಇವನು ಮಾತ್ರ ಸಾಧು ಫ್ರೆಂಡ್ಲಿ ಟೈಪ್ ಇದು ಒಟ್ಟಿನಲ್ಲಿ. ಮುದ್ದು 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 ನಾಯಿ ಮರಿ ಇದು ಅಲ್ಲ. ಹ್ಞೂ ಬಿಡು, ಹೋಯ್ತೀನಿ ಬಿಡು. ಓ ತೆಗಿ, ಇಲ್ಲ ಕಂತಂಗೆ.
ಕಸ ತೊಡ್ಕೊತಾ ಇದ್ದೀನಿ, ಬಾಚ್ಕೊಂಡು ಆಯ್ತು ಎಲ್ಲನೂ ಒಟ್ಟಿನಲ್ಲಿ. ಹಲೋ ಸರಿ ಬಾ, ಬೇಕಾಗಿರೋದು ಉದುರೋಯ್ತದೆ. ಅಲ್ಲ ಸಡಿ ಬನ್ರು, ಅವಾಗ ಬರ್ದು ಟಚ್ ಮಾಡಬಾರ್ದು ಅಂತೇಳಿ ನಿಧಾನಕ್ಕೆ ಗುಡಿಸ್ಕೊತಾ ಇದ್ದೀನಿ. ಎಲ್ಲ ಸರಿ ಬನ್ನಿ. ಎಲ್ಲ ಕಡೆ ನಾಲ್ಕು ಮೂಲೆನೂ ಗುಡಿಸ್ಬೇಕು ಇವತ್ತು ಮತ್ತೆ ಮೇಲ್ಗಡೆ. ನೋಡಿ ನನ್ನಿಂದನೇ ಬರ್ತಾವನೆ. ಏಯ್ ಕುರಿ, ಅಯ್ಯೋ ಏಯ್ ಹೋಗ್ರ ಆ ಕಡೆ, ತಡೆಯಕ್ಕೆ ಬಿಡಲ್ಲ ಏನಿಲ್ಲ. ಎಷ್ಟಾಯಿತು ಮೇಲ್ಗಡೆ ತೊಡ್ಕೊಂಬರೋ ಅಷ್ಟೊತ್ತಿಗೆ ಎಷ್ಟಿತ್ತು ಗಲೀಜು. ಹಾಂ, ಡೈಲಿ ಕೆರೆದು ಕೆರೆದು ತುಂಬ ವರ್ಷದ ಆಯಿತು. ಯಾ ಡೈಲಿ ಹಿಂಗೆ ಮಾಡ್ತಾವೆ ಅಂತ ಮೆಟ್ಲ. ನನ್ನ ಮಿನಿ ಪಾರ್ಟ್ನರ್. ಹ್ಞೂ ತಡಿಯವ. Love you, love love you.
ನೀನು ಬಾಲ ಕೊಟ್ಟು ಕೊಡಲ್ಲ ಇಲ್ಲ ಅದು.
<laughs>
ನೀನು ತಟ್ಟಿದ್ದವ.
ಹ್ಞೂ ತೊಡಿ ತಿರ್ಗು ಒಂದ್ಸಲ.
ಅಮ್ಮ ಅಮ್ಮ ಅಮ್ಮ, ಹಂಗೆ ಕೊಡು.
ಹಾಂ ಮಂಕ್ರಿಯ ತೊಡ್ದಾಯ್ತಾ? ಹ್ಞೂ ನಾವೇನು ತೊಡೆಯಂಗಿಲ್ವಾ? ಹ್ಞೂ ಸರಿ.
ನೀವೇನೇ ತೊಡಿ ಬೇಡ, ಮಂಗಿ ತಗೊಬರ್ತೀನಿ.
ಹಾಂ ಹ್ಞೂ ತುಂಬ್ಕೊಳ್ಳಿ, ತುಂಬ್ಕೊಡ್ತೀನಿ, ಹಾಕಿರಂತ ತುಂಬ್ಕೊಳ್ಳಿ.
ಹಾಕೊಂಬರ್ತೀನಿ.
ಹ್ಞೂ ಹ್ಞೂ ಚಪ್ಪಲಿ ಮಾತ್ರ ಹಾಕ್ಬೇಡಿ. ತುಂಬ್ಕೊಳ್ಳಿ ತುಂಬ್ಕೊಳ್ಳಿ ಅಲ್ಲಯ್ಯ.
ಇಲ್ಲ.
ಹಾಂ, ಒರೆಸ್ಲಾ? ಹಾಂ, ತುಂಬ್ಕೊಂಡ್ರಾ? ಹಾಂ ಹ್ಞೂ, ತುಂಬ್ಕೊಳ್ಳಿ. ಹ್ಞೂ ಹ್ಞೂ, ತುಂಬ್ಕೊಳ್ಳಿ. ಹ್ಞೂ, ಸಾಕು ಬಿಡಿ.
ತುಮ್ಕಡು. ಮುತ್ಕೊಡು.
ಹಾಂ ಹಾಂ, ಹಿಡ್ಕೊಳ್ಳಿ, ಹೋಗಿ ಹಾಕ್ಬಿಡ್ ಬರೋಗಿ. ಹ್ಞೂ, ದಿಬ್ಬ ಹತ್ತುತ್ತಾ ಇದ್ದೀವಿ. ಹ್ಞೂ, wow, very good, love you ಮುದ್ದು. ಹ್ಞೂ, ಈಗ ನಾವು ತೊಡ್ಕೊಂಡು ತುಂಬ್ಕೋತೀವಿ, ನೀವು ಇಡೀ ಸಾಕು ಸಾಕು, ಅಷ್ಟೇ ಇರೋದು, ಸಾಕು ಬಿಡಿ.
ಇನ್ನು ತುಂಬ್ಕೋಬೇಕು ನಾನು, ಇನ್ನು ತುಂಬ್ಕೋಬೇಕು. ಹೋಗುತ್ತಕ್ಕ.
ಹ್ಞೂ, ತುಂಬ್ಕೊಳ್ಳಿ. ಖಾಲಿ ಚಪ್ಪಲಿ ಹಾಕಿ ಹೋಗ್ಲಿ.
ನನ್ನ
ಹಾಂ, ಹೊತ್ಕೋ ಹೊತ್ಕೋ
ನೀನು ಹೊತ್ಕೊಡು ಬಾ.
ಹೊತ್. ಹ್ಞೂ ಹಾಂ ಹ್ಞೂ, ಆಚೆ ಕಡೆಗೆ. ಹ್ಞೂ, ಓ, ನಮಗೇನು ಕುರಿ ಕಸ ತೊಡೆಯೇ ಇದೆ ಇಲ್ಲ ಇವತ್ತು, ಎಲ್ಲನೂ ಒರು ಅವರೇ ಮಾಡ್ತಾವ್ರೆ. ಹಾಂ ಹಾಂ, ಸಾಕು, ಬನ್ನಿ ಇನ್ನು ಬನ್ನಿ, ಸಾಕು ಸಾಕು ಸಾಕು. ಹ್ಞೂ,
ಹ್ಮ್. ಸಾಕಾ?
ಆಗಿಲ್ವಾ? ಆಗಿಲ್ವವಾ? ಆಗಿಲ್ವಾ ತುಂಬಿ? ಆಯ್ತಾಯ್ತಾ? ಯಾರವ ಕುರಿ ಕಸ ತೊಡಿತಿರೋದು? ಅಕ್ಕ ಏನ್ ಮಾಡ್ತಾವಳೆ? ನಾನು, ನೀನು ಗುಡ್ ಗರ್ಲ್ ನೀವು.
ಹಂಚಿನ ಕಡ್ಡಿಯಾ? ಹ್ಞೂ ಕಣವ, ಬುಟ್ಟೆ. ಅವ್ವಾ, ನನ್ನ ಜನ್ಮ ಸಾರ್ಥಕ ಆಯ್ತು ಬಿಡವ್ವ. ಹೋಲಿ. ಅಯ್ಯೋ, ಬಿದ್ದೀರಾ. ಫೋಟೋ. ಹ್ಞೂ, ಆಚಲ್ ಫೋಟೋ ತೆಕ್ಕೊಡ್ಲಾ? ಹ್ಞೂ. ನೀವು ಭಾರಿ ಹೊತ್ಕೊಯ್ತಿದ್ದೀರ ಬಿಡಿ. ಏನೇ ಅಲ್ಲಿ ನಿಮ್ಮ ಎತ್ತಿದ್ಕೂ ಸಾರ್ಥಕ ಆಯ್ತು. ಇಲ್ಲ ಕಣ್, ಬನ್ನಿ. ವಾ. ಉಸ್ಮಾ, ಇಲ್ಲೋಡವ ಇಲ್ಲಿ ಯಾವ ಸಂದಿಗೆ. ಹ್ಞೂ ಬಾವ, ಸಾಕು ಬಾವ, ಇನ್ನು ನಾವು ಹೊತ್ಕೋತೀವಿ ಬಾವ. ಯಾರ್ಗೆ ಹೆಲ್ಪ್ ಅಲ್ಲಿ ಅಂತ ಕೆಲಸ ಮಾಡ್ತಿದ್ದೀರಾ? ಹ್ಞೂ, ಅವೆಲ್ಲನೂ. ಆ ಟೈಮ್ ಆಲ್ರೆಡಿ 6:30 ಆಗೈತೆ. ತತ್ತಾ ಇದ್ದೀನಿ ಹಾಕೋಕ್ಕೆ ಕುರಿ ಶೆಡ್ಗೆ. ಅವು ಕೂಡ ಬಿಡ್ಕೊತಾ ಇದ್ದಾವೆ, ಎಲ್ಲ ಒಂದೇ ಕಡೆ ಬರ್ತಾ ಇದ್ದಾವೆ. ಹಾಕಾಯಿತು, ಆಲ್ರೆಡಿ ಕತ್ಲೆ ಆಗೈತೆ, ಎಲ್ಲ ತಿಂತಿದ್ದಾವೆ. ಇವತ್ತಿನ ದಿನಾನ ಮುಗಿಸ್ತಾ ಇದ್ದೀನಿ. Thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ನನಗೆ. ನಿಮ್ಮ ಸಪೋರ್ಟ್ಗೆ ನಾನು ಯಾವತ್ತಿದ್ರೂ ಚಿರಋಣಿಯಾಗಿರ್ತೀನಿ. Thank you so much.